ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನೊಂದು beauty ಟಿಪ್ನ ಕೊಡೋಣ ಅಂತ ಬಂದಿದ್ದೀನಿ. ಮನೇಲೇ natural ಆಗಿ hair color ಹೇಗೆ ಮಾಡ್ಬೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಕೂದಲು ನೋಡ್ಬೋದು, ನಾನು hair color ಮಾಡಿ hair ವಾಶ್ ಆದಮೇಲೆ ನಿಮಗೆ ತೋರಿಸ್ತಾ ಇರೋದು. ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬ ಸಾಫ್ಟ್, ಸಿಲ್ಕಿ ಮತ್ತು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನಿಮಗೆ ವೈಟ್ ಹೇರ್ಸ್ ಇದ್ದರೂ ಕೂಡ ಈ ಕಲರ್ನ ಈ ರೀತಿ ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಕೂದಲು. ಯಾವುದೇ ರೀತಿ ಒಂಥರ ಆಕ್ವರ್ಡ್ ಆಗೆಲ್ಲ ಕಾಣಲ್ಲ ಮತ್ತು ಕೂದಲು ಕೂಡ ಉದುರೋದಿಲ್ಲ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಈ ರೀತಿ ಕೂದಲು ಉದುರುದೇನೆ ತುಂಬ ಸಾಫ್ಟಾಗಿ ಸಿಲ್ಕಿಯಾಗಿ ಹೇಗೆ hair color ಮನೇಲೇ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಯಾವುದೇ ರೀತಿ ಕೆಮಿಕಲ್ ಏನೂ ಇರೋದಿಲ್ಲ. ಹೇಗೆ ಮಾಡೋದು ಅಂತ ನಿಮಗೆ ಇವಾಗ ತೋರಿಸ್ತೀನಿ. ಫಸ್ಟು ಒಂದು ಬೌಲ್ನ ತಗೊಳ್ಳಿ. ಆದಷ್ಟು ಕಬ್ಬಿಣದ್ದು ಬೌಲು ಅಥವಾ ಬಾಣಲಿ ಏನಾರು ಇದ್ದರೆ ತೊಗೊಂಡ್ರೆ ತುಂಬ ಒಳ್ಳೆಯದು. ನನ್ನ ಹತ್ರ ಆ ಮನೇಲಿತ್ತು, ಇಲ್ಲಿ ಮಾಡುವಾಗ ಇರಲಿಲ್ಲ, ಅದಕ್ಕೆ ಒಂದು ಪ್ಲಾಸ್ಟಿಕ್ ಬೌಲ್ನ ತೊಗೊಂಡಿದ್ದೀನಿ. ಸ್ಟೀಲೆಲ್ಲ ತೊಗೊಂಬೇಡಿ, ಇದ್ರೆ ಗಾಜಿಂದು ಇಲ್ಲ ಪ್ಲಾಸ್ಟಿಕ್ಕು, ಇಲ್ಲ ಅಂತಂದರೆ ಕಬ್ಬಿಣದ್ದು ತೊಗೊಳ್ಳಿ. ಕಬ್ಬಿಣದ್ದು ತುಂಬ ಒಳ್ಳೆಯದು, ತುಂಬ hair color ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ನಾನಿವಾಗ ಒಂದು ಐದು ಟೇಬಲ್ ಸ್ಪೂನ್ ಆಗುವಷ್ಟು ಮೆಹಂದಿ ಪೌಡ್ರನ್ನ ತಗೋತಾ ಇದ್ದೀನಿ. ನಾನಿಲ್ಲಿ ಆತಿ ಮೆಹಂದಿ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನನಗೆ ಬೇರೆ ಪೌಡ್ರಿಗಿಂತ, ಮೆಹಂದಿ ಪೌಡ್ರಿಗಿಂತ ಈ ಪೌಡ್ರು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿ ಕಲರಾಗಿ ಕೊಡುತ್ತೆ, ತುಂಬ natural ಆಗಿದೆ. ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡಿದ್ದೀನಿ. ನಿಮಗೆ ಯಾವ್ದು ಅವೈಲೇಬಲ್ ಇದೆಯೋ ಅದನ್ನು ತೊಗೊಬೋದು. ನಿಮಗೆ ಕೂದಲು ಲೆಂತು ಯಾವ ರೀತಿ ಬೇಕೋ ಆ ರೀತಿ ಪೌಡರ್ನ ತೊಗೊಳ್ಳಿ. ನನಗೆ ಐದು ಟೇಬಲ್ ಸ್ಪೂನ್ ಬೇಕಾಯಿತು. ಜೊತೆಗೆ ಮುಕ್ಕಾಲು ಕಪ್ಪಷ್ಟು ಬೀಟ್ರೂಟು ರಸ ಹಾಕ್ಕೊತಾ ಇದ್ದೀನಿ. ಬೀಟ್ರೂಟ್ ರಸ ಕೂದಲಿಗೆ ಕಲರು ತುಂಬ natural ಆಗಿ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೀಟ್ರೂಟ್ ಇಲ್ಲ ಅನ್ನೋರು ಟೀ ಪೌಡರ್ನ ಬರೀ ಟೀ ಪೌಡರ್ನ ಹಾಕಿ ಕುದಿಸಿ ಹಾಕೊಬೋದು. ಅದ್ರ ಜೊತೆಗೆ ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್ಲು. ಬೀಟ್ರೂಟ್ ಬೇಕಂದರೆ ಬೀಟ್ರೂಟ್ ಕೂಡ ಹಾಕೋಬೋದು, ಇಲ್ಲ ಅಂತಂದರೆ ಟೀ ಪೌಡ್ರನ್ನ ಕುದಿಸಿ ಟೀ ರ ಟೀ ಪೌಡ್ರ್ ರಸ ಹಾಕ್ಕೊಳ್ಳಿ. ಸಕ್ಕರೆ ಏನು ಹಾಕ್ಬೇಡಿ, ಬರೀ ಟೀ ಪೌಡ್ರನ್ನ ಹಾಕ್ಕೊಳ್ಳಿ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸೊ ಇವಾಗೆಲ್ಲ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೇನಾದರೂ ಇನ್ನು ಸ್ವಲ್ಪ ನೀರು ಬೇಕು ಅಂದರೆ ಸ್ವಲ್ಪ ಎಕ್ಸ್ಟ್ರಾ ನೀರನ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ನೀವು ಮೊಸರು ಕೂಡ ಹಾಕೊಬೋದು. ಮೊಸರು ಇಲ್ಲ ಅಂತಂದರೆ ನಿಂಬೆಹಣ್ಣು ಹಾಕ್ಕೊಬೋದು, ನಿಂಬೆಹಣ್ಣು ಇಲ್ಲ ಅಂದರೆ ಮೊಸರು ಹಾಕ್ಕೊಬೋದು. ಎರಡು ಹಾಕ್ಕೊಂಡ್ರೂ ಆಗುತ್ತೆ. ಬಟ್ ಇಷ್ಟು ನಿಂಬೆಹಣ್ಣು ಅಥವಾ ಮೊಸರು ಎರಡರಲ್ಲಿ ಒಂದನ್ನಂತೂ ಹಾಕ್ಕೊಳ್ಳೇಬೇಕು, ಅದು ಕೂದಲಿಗೆ ತುಂಬ ಒಳ್ಳೆಯದು. ನಾನು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಸೊ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂಚೂರು ಗಂಟು ಇಲ್ಲದೆ ಇರೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೈಟು ಮಿಕ್ಸ್ ಮಾಡಿ ಇಟ್ಬಿಟ್ಟು ಬೆಳಗ್ಗೆ ಎದ್ದು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಲರ್ ಕೊಡುತ್ತೆ. ಇಲ್ಲ ಅಂತಂದರೆ ತುಂಬ ಇನ್ಸ್ಟೆಂಟಾಗಿ ಮಾಡ್ಕೊಬೇಕು ಅಂತಂದರೆ ಒಂದು ತ್ರೀ ಅವರ್ಸ್ ಅಥವಾ ಟೂ ಅವರ್ಸು ಮಿಕ್ಸ್ ಮಾಡಿ ಇಟ್ಬಿಟ್ಟು ಆಮೇಲೆ ಹಾಕ್ಕೊಬೇಕು, ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಇವಾಗ ಒಂಚೂರು ಗಂಟಿಲ್ದಂಗೆ ನೀಟಾಗಿ ಕಲಿಸ್ಕೊಳ್ಳೋಣ. ನಾವು ಹೇರ್ ಕಲರು ಆ ಥರ ಎಲ್ಲ ಯೂಸ್ ಮಾಡಿದ್ರೆ, ಈಗ ವೈಟ್ ಹೇರ್ಸ್ ಇಲ್ಲ ಅಂತಂದ್ರೂ ಅದು ಕೆಮಿಕಲ್ಸ್ ಎಲ್ಲ ಇರೋದ್ರಿಂದ ಈಗ ವೈಟ್ ಹೇರ್ಸ್ ಬಂದ್ಬಿಡುತ್ತೆ. ಅದ್ರ ಬದಲು ಈ ರೀತಿ ಮೆಹಂದಿನ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಕಲರ್ಗೆ natural ಆಗಿ ಕೂದಲಿಗೆ ಕಲರ್ ಕೂಡ ಕೊಡುತ್ತೆ. ಇವಾಗ ನಾನು ಎಲ್ಲ ಮಿಕ್ಸ್ ಮಾಡಿ ಆಯ್ತಲ್ವ, ಸೊ ಅದಕ್ಕೆ ಒಂದು ಟೂ ಅವರ್ಸು ಹಾಗೇ ಇಟ್ಟಿರ್ತೀನಿ. ಟೂ ಅವರ್ಸ್ ಆದಮೇಲೆ ಮೆಹಂದಿನ ಹಚ್ಕೊತೀನಿ. ಇವಾಗ ಒಂದು ಟೂ ಅವರ್ಸ್ ಆಯಿತು. ನಾನು ನೈಟು ಕಲಸಿಡೋದನ್ನ ಮರ್ತ್ಕೊಂಡ್ಬಿಟ್ಟೆ, ಸೊ ಅದಕ್ಕೆ ಇವಾಗ ಬೆಳಗ್ಗೆ ಕಲಸಿಟ್ಬಿಟ್ಟು ಒಂದು ಟೂ ತ್ರೀ ಅವರ್ಸ್ ಆದಮೇಲೆ ಹಚ್ಕೊತಾ ಇದ್ದೀನಿ. ಫಸ್ಟ್ ಯಾವಾಗ್ಲೂ ಏನೇ ಅಪ್ಲೈ ಮಾಡಬೇಕಂದ್ರೂ ಕೂದಲಿಗೆ ಫಸ್ಟು ಕೂದಲುದು ಸಿಕ್ಕನ್ನ ಬಿಡಿಸ್ಬೇಕು. ಸಿಕ್ ಬಿಡಿಸುವಾಗ ಒಂದು ಟಿಪ್ ಏನಂದರೆ ತುದಿಯಿಂದ ಸಿಕ್ಕನ್ನ ಬಿಡಿಸಿ, ಆವಾಗ ನೀಟಾಗಿ ಬಿಡಿಸ್ಬೋದು, ಒಂಚೂರು ಕೂದಲು ಇರೋದಿಲ್ಲ. ಇವಾಗ ನೋಡಿ ಈ ಕನ್ಸಿಸ್ಟೆನ್ಸಿ ಇದೆ. ಸ್ವಲ್ಪ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು, ಹಚ್ಚೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಸೊ ಕೈಯಲ್ಲಿ ಬರೋ ರೀತಿ ಇರುತ್ತಲ್ಲ, ಆ ರೀತಿ ಹಲ್ವಾ ರೀತಿ ಥರ ಮಾಡ್ಕೊಂಬಿಟ್ಟು ಇವಾಗ ನೀಟಾಗಿ ಕೂದಲಿಗೆ ಹಚ್ಕೊಬೇಕು. ನಾನು ಸ್ವಲ್ಪ ಸ್ವಲ್ಪನೇ ತೊಗೊಂಡು ಬುಡ ಬುಡದಿಂದ ಹಚ್ಕೊತೀನಿ. ಸ್ವಲ್ಪ ತಂಪು ಕೂಡ, ಹೀಟ್ ಏನಾದ್ರು ಆಗಿರೋರು ಈ ಥರ ಮೆಹಂದಿ ಕೂಡ ಹಚ್ಕೊಂಡ್ರೆ ತಂಪಾಗುತ್ತೆ. ಮೆಹಂದಿ ಕೈಗೆಲ್ಲ ಹಚ್ಕೊತಾ ಇದ್ರಲ್ವ ಆವಾಗ ತಲೆಗೂ ಹಚ್ಕೊಂಡ್ರೂ ಅಷ್ಟೇ ತಂಪು ಅನಿಸುತ್ತೆ. ಶೀತ ಇರೋರು ಸ್ವಲ್ಪ ಬೇಗ ಹಚ್ಕೊಂಡು ಬೇಗ ಕೂದಲನ್ನ ವಾಶ್ ಮಾಡ್ಕೊಂಬಿಡಿ, ಯಾಕಂದರೆ ಇದು ಸ್ವಲ್ಪ ತಂಪಾಗಿರೋದ್ರಿಂದ ಶೀತ ಆಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಅದಕ್ಕೋಸ್ಕರ ಒಂದೊಂದೇ ಕೂದಲು ಎಲ್ಲ ತೆಗೆದು ನೀಟಾಗಿ ಹಚ್ಕೊತಾ ಇದ್ದೀನಿ. ಕೈಗೆ ಸ್ವಲ್ಪ ಕಲರೆಲ್ಲ ಆಗುತ್ತೆ. ನಿಮಗೆ ಕೈಯಲ್ಲಿ ಕಲರ್ ಆಗೋದು ಇಷ್ಟ ಇಲ್ಲ ಅನ್ನೋರು ಕೈಗೆ ಗ್ಲೌಸು ಅಥವಾ ಕವರು ಏನಾದರೂ ಹಾಕ್ಕೊಂಡು ಹಚ್ಕೊಬೋದು. ಇದನ್ನು ನೀವು ಒಂದು ತಿಂಗ್ಳಿಗೆ ಒಂದ್ಸಲಿ ಅಥವಾ ಹದಿನೈದು ದಿವ್ಸಕ್ಕೆ ಒಂದ್ಸಲಿ ಮಾಡ್ತಾ ಬಂದರೆ ಕಲರ್ ಕೂಡ ಚೇಂಜ್ ಆಗುತ್ತೆ. ವೈಟ್ ಹೇರ್ಸ್ ಎಲ್ಲ ಇದ್ದರೆ ಹೋಗುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನನಗೆ ಈಚೆ ಸಿಗೋ ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿ ಕಲರ್ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಮೆಹಂದಿ ನ್ಯಾಚುರಲ್ ಆಗಿ ಹಾಕ್ಕೊಳ್ಳೋದಕ್ಕೆ ತುಂಬ ಇಷ್ಟ. ನಾನು ಮನೇಲಿ ಕೂಡ ಮೆಹಂದಿ ಗಿಡ ಹಾಕ್ಕೊಂಡಿದ್ದೀನಿ. ಸಮ್ಟೈಮ್ಸ್ ಅದು ಕೂಡ ರುಬ್ಬಿ ಹಾಕ್ಕೊತೀನಿ, ತುಂಬ ನ್ಯಾಚುರಲ್ ಆಗಿ ಕಲರ್ ಬರುತ್ತೆ. ಬೀಟ್ರೂಟು ನ್ಯಾಚುರಲ್ ಆಗಿ ಕಲರ್ ಕೊಡೋದ್ರಿಂದ ಒಂಥರ ರೆಡ್ಡಿಶ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ಒಂದ್ಸಲ ಯೂಸ್ ಮಾಡಿ ನೋಡಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಮತ್ತೆ ಮತ್ತೆ ಯೂಸ್ ಮಾಡ್ತಾಯಿದ್ರೆ ಅದು ಕಲರು ಡಲ್ ಆಗೋಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ. ನಿಮಗೆ ಬೀಟ್ರೂಟ್ ಕಲರ್ ಇಷ್ಟ ಆಗಲ್ಲ ಅಂತನ್ನೋರು ಬೇಕಂದರೆ ಅದೇ ಟೀ ಪೌಡ್ರ್ ಹೇಳಿದ್ನಲ್ಲ, ಟೀ ಪೌಡ್ರನ್ನ ಕುದಿಸ್ಬಿಟ್ಟು ನೀರು ಹಾಕಿ ಅದ್ರ ರಸ ಕೂಡ ಹಾಕ್ಕೊಂಡು ಹಚ್ಕೊಬೋದು. ಅದ್ರ ಕಲರ್ ಕೂಡ ಒಂಥರ ಡಿಫ್ರೆಂಟಾಗಿರುತ್ತೆ. ವೈ ಕಲರ್ಸ್ ಏನು ಬೇಡ ಅನ್ನೋರು ಕೂಡ ಹೀಟ್ ಏನಾದರೂ ಆಗಿದೆ ಬಾಡಿಗೆ ಏನಾದ್ರು ಈ ಥರ ಮೆಹಂದಿ ಹಚ್ಕೊಂಡ್ರೆ ಬಾಡಿ ಹೀಟು ಕಮ್ಮಿ ಆಗುತ್ತೆ. ತುಂಬ ತಂಪು ಮೆಹಂದಿ. ಸೊ ಮನೇಲಿ ನೀವು ಟ್ರೈ ಮಾಡ್ಬೋದು ಒಂದ್ಸಲಿ. ಸೊ ಬುಡಕ್ಕೆಲ್ಲ ನೀಟಾಗಿ ಹಚ್ಚಾದ್ಮೇಲೆ ಕೂದಲಿಗೂ ಕೂಡ ಉದ್ದಕ್ಕೆ ಹಚ್ತಾ ಇದ್ದೀನಿ. ನಾನು ಫುಲ್ ಲೆಂತಿಗೆ ಹಚ್ಚೋಣ ಅಂದ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದಿದ್ದು. ಸೊ ಅದಕ್ಕೆ ಇವಾಗ ನೀಟಾಗಿ ಎಲ್ಲ ಕಡೆ ಹಚ್ಕೊತಾ ಇದ್ದೀನಿ. ನಾನು ತುಂಬ ದಿನವೇ ಆಗಿತ್ತು ಯೂಸ್ ಮಾಡಿ. ಪಾಪು ಇದ್ದಿದ್ದರಿಂದ ಶೀತ ಏನಾದರೂ ಜಾಸ್ತಿ ಆಗಿಬಿಟ್ರೆ ಪಾಪುಗೂ ಶೀತ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮೆಹಂದಿ ಎಲ್ಲ ಹಚ್ಚಿರಲಿಲ್ಲ. ಸೊ ಇದೇ ಫಸ್ಟು ಇವಾಗ ಪಾಪು ಆದಮೇಲೆ ಹಚ್ತಾ ಇರೋದು. ಅದಕ್ಕೂ ಮುಂಚೆ ಹಚ್ಚಿದ್ದೆ ಅಷ್ಟೇ. ಸೊ ಅದಕ್ಕೆ ಇವಾಗ ಹಚ್ಕೊತಾ ಇದ್ದೀನಿ. ಚೆನ್ನಾಗಿ ಅನಿಸ್ತಾ ಇದೆ. ತಲೆಯೆಲ್ಲ ತಣ್ಣಗೆ ಆಗ್ತಾ ಇತ್ತು. ಸ್ವಲ್ಪ ಹೀಟೆಲ್ಲ ಹೋಗುತ್ತೆ. So one hour two hours ಬಿಟ್ಟು ಸ್ನಾನ ಮಾಡ್ಕೊತೀನಿ. ತುಂಬ ದಿನದಿಂದ ಹಚ್ಕೊಬೇಕಂತ ಇದ್ದೆ, ಬಟ್ ಶೀತ ಆಗಿಬಿಟ್ರೆ ಬೇಡ ಅಂದ್ಕೊಂಡು ಸುಮ್ಮನಾದೆ. ಬಟ್ ಇವಾಗ ಕಲರ್ ಹಚ್ಚಲೇಬೇಕಾಗಿತ್ತು, ತುಂಬ ದಿನ ಆಗಿತ್ತಲ್ವ. ಸೊ ಅದಕ್ಕೆ ಇವಾಗ ನೀಟಾಗಿ ಹಚ್ಕೊತಾ ಇದ್ದೀನಿ. ಕೂದಲು ಎಷ್ಟು ಲೆಂತ್ ಇದೆಯೋ ಅಷ್ಟಕ್ಕೂ ಕೂಡ ಉದ್ದಕ್ಕೆ ನೀಟಾಗಿ ಹಚ್ಕೊಳ್ಳಿ. ಎಲ್ಲ ನೀಟಾಗಿ ಕೂದಲು ಸುತ್ತ ಎಲ್ಲ ಹಚ್ಚಾದ್ಮೇಲೆ ಒಂದು ಗಂಟು ಹಾಕಿಬಿಟ್ಟು ಮೇಲ್ಗಡೆ ಎಲ್ಲ ಮಿಕ್ಕಿರೋದೇನಾದರೂ ಮೆಹಂದಿ ಏನಾದರೂ ಮಿಕ್ಕಿದರೆ ಅದನ್ನ ಮೇಲ್ಗಡೆ ಸ್ವಲ್ಪ ನೀಟಾಗಿ ಪ್ಯಾಕ್ ಥರ ಹಚ್ಕೊಳ್ಳಿ. ನಾನಿಲ್ಲಿ ಮೆಹಂದಿ ಪೌಡರ್ನ ಯೂಸ್ ಮಾಡಿರೋದ್ರಿಂದ ಅದು ಹೇರ್ಗೆ ಕಲರ್ ಕೊಡೋದಲ್ದೇ ನಾವು ಕೂದಲು ಉದುರೋದನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಅದ್ರ ಜೊತೆಗೆ ನಿಂಬೆಹಣ್ಣು ಯೂಸ್ ಮಾಡಿದ್ದೀನಿ. ನಿಂಬೆಹಣ್ಣು ಅಷ್ಟೇ, ನಮಗೆ ಇವಾಗ ಚಳಿಗಾಲ ಆಗಿರೋದ್ರಿಂದ ಕೂದಲೆಲ್ಲ ಸ್ವಲ್ಪ ಹೊಟ್ಟೆಲ್ಲ ಜಾಸ್ತಿ ಇರುತ್ತಲ್ವ, ಸೊ ಅದನ್ನೆಲ್ಲ ಕಂಟ್ರೋಲ್ ಮಾಡುತ್ತೆ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದ್ದೀನಲ್ವ, ಅದೇನಕ್ಕೆ ಅಂತಂದರೆ ಇವಾಗ ಬರೀ ಪ್ಯಾಕೆಲ್ಲ ಹಾಕಿಬಿಟ್ಟು ಹಾಗೆ ಸ್ನಾನ ಮಾಡೋದ್ರಿಂದ ಅದು ಡ್ರೈ ಆಗಿಬಿಡುತ್ತೆ. ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದ್ರೆ ಅದು ಸ್ವಲ್ಪ ಡ್ರೈನೆಸ್ನ ಕಮ್ಮಿ ಮಾಡುತ್ತೆ, ಕೂದಲಿಗೆ ಸ್ವಲ್ಪ ಸಾಫ್ಟ್ ಕೊಡುತ್ತೆ. ಸೊ ಅದಕ್ಕೋಸ್ಕರ ನಾನು ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಯೂಸ್ ಮಾಡಿದ್ದೀನಿ. ನಾನು ಡೈರೆಕ್ಟಾಗಿ ಬರೀ ಕೈಯಿಂದನೇ ಮೆಹಂದಿ ಹಚ್ಚಿರೋದ್ರಿಂದ ಕೈಗೆಲ್ಲ ಮೆಹಂದಿ ಆಗಿದೆ, ನೋಡ್ಬೋದು. ಪರವಾಗಿಲ್ಲ, ಕಲರ್ ಆದರೆ ನನಗೇನು ಅನಿಸಲ್ಲ. ಈ ಥರ ಕಲರ್ ಆಗಬಾರ್ದು ಅಂದರೆ ನೀವು ಗ್ಲೌಸು ಅಥವಾ ಒಂದು ಕವರ್ ಯೂಸ್ ಮಾಡಿ ಮೆಹಂದಿಯನ್ನು ಹಚ್ಕೊಳ್ಳಿ. ಹೇರ್ ವಾಶ್ ಆದಮೇಲೆ ನನ್ನ ಕೂದಲನ್ನ ನೋಡ್ಬೋದು. ಇದು ನೀವು ಎರಡನೇ ದಿನ ನೋಡ್ತಾ ಇರೋದು. ಮೊದಲನೇ ದಿನ ನೀವು ಮೆಹಂದಿ ಹಚ್ಚಿದ ದಿನ ಯಾವುದೇ ರೀತಿ ಶಾಂಪೂನ ಹಾಕಬಾರ್ದು, ಹಾಗೆಯೇ ಬರೀ ನೀರಲ್ಲೇ ವಾಶ್ ಮಾಡ್ಕೊಬೇಕು. ನೆಕ್ಸ್ಟ್ ಡೇಗೆ ಆಯಿಲ್ನ ಹಾಕಿ ವಾಶ್ ಮಾಡ್ಕೊಬೇಕು. ನೀಟಾಗಿ ತಲೆಗೆಲ್ಲ ನೀವು ಹೇಗೆ ಎಣ್ಣೆ ಹಾಕ್ತೀರೋ ಅದೇ ರೀತಿ ಎಣ್ಣೆ ಹಾಕಿ ವಾಶ್ ಮಾಡಿದ್ಮೇಲೆ ನಾನು ಕೂದಲನ್ನ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಕಲರು, ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ಆಯಿಲೆಲ್ಲ ಯೂಸ್ ಮಾಡಿದ್ದೀನಲ್ವ, ಸ್ವಲ್ಪ ಯೂಸ್ ಮಾಡಬೇಕು, ಒಂದೇ ಒಂದು ಸ್ಪೂನು. ಸಖತ್ತಾಗಿ ಕಾಣುತ್ತೆ ಕೂದಲು, ತುಂಬ ಸಾಫ್ಟಾಗಿ ಸಿಲ್ಕಿಯಾಗಿ ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೆ ಗೊತ್ತಾ. ನೀವು ನೋಡ್ಬೋದು, ನಾನು ಬಿಸಿಲಿಗೆ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ. ಕತ್ಲಲ್ಲಿದ್ದರೆ ಅಂದರೆ ನೆರಳಲ್ಲಿದ್ದರೆ ಅಷ್ಟು ನೀಟಾಗಿ ಗೊತ್ತಾಗೋದಿಲ್ಲ, ಬಿಸಿಲಲ್ಲಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ. ತುಂಬ ಸಾಫ್ಟಾಗಿ ಒಂಚೂರು ಕೂದಲು ಉದುರುದಿಲ್ಲ, ಎಷ್ಟು ಚೆನ್ನಾಗಿ ಬರುತ್ತೆ. ಫಸ್ಟ್ ದಿನ ನೀವು ಹೇಳಿದ್ನಲ್ವ, ಸ್ನಾನ ಮಾಡುವಾಗ ಮೆಹಂದಿ ಹಾಕಿದ ದಿನ ಶಾಂಪೂ ಏನೋ ಹಾಕಬಾರ್ದು, ಹಾಗೆ ನೀರಲ್ಲಿ ಸ್ನಾನ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇಗೆ ಆಯಿಲ್ ಹಾಕಿ ಸ್ನಾನ ಮಾಡಿ, ತುಂಬ ಚೆನ್ನಾಗಾಗುತ್ತೆ ಕೂದಲು. ಸೊ ನೀವು ಇದನ್ನು ಖಂಡಿತ ಮನೇಲಿ ಟ್ರೈ ಮಾಡಿ, ಯಾವುದೇ ರೀತಿ ಕೆಮಿಕಲ್ ಇಲ್ಲದೇ ಮನೇಲೇ hair color ಮಾಡ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ natural ಕೂಡ, ತುಂಬ ಹೆಲ್ತಿಯಾಗಿ ಕೂಡ ಇರುತ್ತೆ. ಸೊ ನೀವು ಇದನ್ನು ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋದಲ್ಲಿ ಮಧ್ಯ ಮಧ್ಯ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.